Gokarna ಮುಖ್ಯ ರಸ್ತೆಯಾದ ಗಂಜಿಗದ್ದೆ ಬಳಿ ರಸ್ತೆ ಚರಂಡಿ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿ ಹಲವು ದಿನಗಳು ಕಳೆದಿದ್ದು, ಕೆಲಸ ಪೂರ್ತಿಗೊಳಿಸದೆ ಅರ್ಧಕ್ಕೆ ಬಿಡಲಾಗಿದೆ. ಇದರಿಂದ ಜಾನುವಾರುಗಳಿಗೆ, ಪಾದಾಚಾರಿಗಳಿಗೆ ನಿತ್ಯ ಸಂಚರಿಸಲು ತೊಂದರೆಯಾಗುತ್ತಿದ್ದು, ತಕ್ಷಣ ಕೆಲಸ ಪ್ರಾರಂಭಿಸಿ ಪೂರ್ತಿಗೊಳಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಸುಸ್ಥಿತಿಯಲ್ಲಿದ್ದ ಗಟಾರವನ್ನ ಒಡೆದು ಹೊಸದಾಗಿ ಈ ಸ್ಥಳದಲ್ಲಿ ನಿರ್ಮಿಸಲಾಗ್ತಿದೆ. ಆದರೆ ಇದೇ ಜಾಗದಿಂದ ಕೂಗಳತೆಯ ದೂರದಲ್ಲಿ ಗಟಾರ ಹಾಳಾಗಿದ್ದು, ಕಟ್ಟೆ ಒಡೆದ ಪರಿಣಾಮ ಹೊಸದಾಗಿ ಮಾಡಿದ ರಸ್ತೆಯಂಚು ಕುಸಿಯುತ್ತಿದೆ. ಇದನ್ನ ಸರಿಪಡಿಸೋದನ್ನ ಬಿಟ್ಟು ಮತ್ತೊಂದು ಕೆಲಸ ಆರಂಭಿಸಿ ಅರ್ಧಕ್ಕೆ ಬಿಟ್ಟಿರೋದು ಯಾಕೆ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಗಟಾರದ ಅಂಚಿನ ಕಟ್ಟೆ ನಿರ್ಮಾಣಕ್ಕಾಗಿ ಕಬ್ಬಿಣದ ರಾಡ್ ಬಳಸಿ ಸೆಂಟ್ರಿಂಗ್ ಮಾಡಿ ಬಿಡಲಾಗಿದೆ. ಈಗಾಗಲೇ ಬೀಡಾಡಿ ದನಗಳು ಇದರಲ್ಲಿ ಸಿಲುಕಿ ಗಾಯಗೊಂಡಿದೆ. ಶರವೇಗದಲ್ಲಿ ಬರುವ ವಾಹನವನ್ನ ತಪ್ಪಿಸಿಕೊಳ್ಳುವ ಭರದಲ್ಲಿ ಪಾದಾಚಾರಿಗಳು ಸ್ವಲ್ಪ ಯಾಮಾರಿದ್ರೂ ಜೀವಾಪಾಯ ಎದುರಾಗುವ ಆತಂಕವಿದೆ. ಕಬ್ಬಿಣದ ರಾಡ್ಗಳು ಚುಚ್ಚಿ ಗಂಭೀರ ಗಾಯಗೊಳ್ಳುವ ಅಪಾಯವಿದ್ದು ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳಬೇಕಿದೆ.
ದಾಂಡೇಲಿ ನಗರದ ಜನತೆಗೆ ಸ್ವಚ್ಛತೆ ದೊರಕಿಸಿಕೊಡುವ ದೃಷ್ಟಿಯಿಂದ ಜಿಲ್ಲೆಯಲ್ಲಿಯೇ ಪ್ರಥಮವಾಗಿ ಎಸ್ಬಿಆರ್ ತಂತ್ರಜ್ಞಾನ ಒಳಗೊಂಡ ಒಳಚರಂಡಿ ಯೋಜನೆ ಪೂರ್ಣಗೊಂಡಿದೆ. ಇದರಿಂದ ರೈತರು ಹಾಗೂ ಕಾರ್ಖಾನೆಗಳಿಗೆ ಶುದ್ಧ ನೀರು ದೊರಕಲಿದೆ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಅವರು ತಿಳಿಸಿದರು.
ದಾಂಡೇಲಿ ನಗರದ ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವ ಯೋಜನೆಯ ಯಂತ್ರೋಪಕರಣಗಳ ಪ್ರಾಯೋಗಿಕ ಪರೀಕ್ಷೆಗೆ ಚಾಲನೆ ನೀಡಿ ತಂತ್ರಜ್ಞಾನದ ವಿನ್ಯಾಸವನ್ನ ಪರಿವೀಕ್ಷಿಸಿ ಮಾತನಾಡುತ್ತಿದ್ದ ಅವರು, ಇದು ಮಹತ್ವದ ಯೋಜನೆಯಾಗಿದೆ. ದಾಂಡೇಲಿ ನಗರದ ಸ್ವಚ್ಛತೆಗೆ ಇದು ಸಹಕಾರಿಯಾಗಲಿದೆ ಎಂದ ದೇಶಪಾಂಡೆಯವರು, ಈ ಯೋಜನೆ ಜನರಿಗೆ ಉಪಯೋಗವಾಗಲಿದೆ ಎಂದರು.
ಕಾಳಿ ನದಿ ಇರ್ಬೋದು ಅಥವಾ ದಾಂಡೇಲಿಗೆ ಕಾಳಿ ನದಿ ಇರ್ಬೋದು. ಇದರಿಂದ ಬಹುತೇಕ ನನ್ನ ಎಲ್ಲಾ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಅಭಾವ 100ಕ್ಕೆ 100 ಇಲ್ಲಾದ್ರೂ ಸಹ ಆದಷ್ಟು ಮಟ್ಟಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಆಗಬಹುದಂತ ನಾನು ಭಾವಿಸ್ತಾ ಇದ್ದೇನೆ. ಕಾಳಿ ನದಿಯಿಂದ, ದಾಂಡೇಲಿಯಿಂದ ಕುಡಿಯುವ ನೀರು ಸಿಗ್ತದೆ. ಆದರೆ ಈಗ ನಗರಸಭೆ ಮೇಲೆ ಸಹ ಬಹಳ ಭಾರ ಬರ್ತಾ ಇದೆ ಕುಡಿಯುವ ನೀರಿಂದು. ಹಾಗಾಗಿ ಈ ಯೋಜನೆಯಿಂದ ಸಣ್ಣ 61 ಕೋಟಿ ರೂಪಾಯಿ, 60 ಕೋಟಿ 92 ವರ್ಷದಲ್ಲಿ ಮುಗಿಸ್ಬೇಕಂತ ಎಕ್ಸಿಕ್ಯೂಟಿವ್ ಹೇಳಿದ್ರು ಸಹ ಇವ್ರು ಮನಸ್ಸು ಮಾಡಿದ್ರೆ 8-9 ತಿಂಗಳಲ್ಲಿ ನೀವು ಮುಗಿಸ್ಬೋದು, 8-9 ತಿಂಗಳಲ್ಲಿ ಮುಗಿಸ್ಬೋದು. ಯಾಕಂದ್ರೆ ಇಲ್ಲಿ ಮೇನು ಪೈಪ್ಲೈನ್ ಚೇಂಜ್ ಮಾಡೋದು. ಹಿಂದೆ ನಿಮ್ಮ ಕಡೆ ಏನು ಪೈಪ್ಲೈನ್ ಹಾಕಿದ್ದು ಎಲ್ಲ ಹಳೆ ಆಗಿದ್ದಾವೆ.
ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಪೌರಾಯುಕ್ತ ರಾಜಾರಾಮ್ ಪವಾರ್, ಕಾರ್ಯನಿರ್ವಾಹಕ ಅಭಿಯಂತರ ಶಿವರಾಮ್ ನಾಯ್ಕ್, ಸಹಾಯಕ ಎಂಜಿನಿಯರ್ ರಶೀದ್ ರಿತ್ತಿ, ಸೃಜನ್ಗೌಡ ಮುಂತಾದವರು ಇದ್ದರು. ಕಾಮಗಾರಿ ಕೈಗೊಂಡ ಧಾರವಾಡದ Suprada construction private limited company ನಿರ್ದೇಶಕ ಮಾದೇವ್ ನಾರಾಯಣ್ ಶೆಟ್ಟಿಯವರನ್ನ ಸನ್ಮಾನಿಸಲಾಯಿತು. ದಾಂಡೇಲಿ ನಗರವನ್ನ 8 ವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ಪ್ರತಿ ವಲಯಗಳ ಮನೆಗಳಿಗೆ ಸಂಪರ್ಕವನ್ನ ಒದಗಿಸಿ ಅವುಗಳ ಮೂಲಕ ಒಳಚರಂಡಿ ನೀರನ್ನ ಕೊಳವೆ ಮಾರ್ಗದ ಸಹಾಯದಿಂದ ವೆಟ್ವೆಲ್ ಮನೆಯಲ್ಲಿ ಸಂಗ್ರಹಿಸಿ ಅಲ್ಲಿಂದ ಪಂಪುಗಳ ಸಹಾಯದಿಂದ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಕ್ಕೆ ಮಲಿನ ನೀರನ್ನ ಪಂಪ್ ಮಾಡಲಾಗುತ್ತದೆ. ಅಲ್ಲಿ ಶುದ್ಧೀಕರಣಗೊಂಡ ನೀರನ್ನ ಉದ್ಯಾನವನ ಹಾಗೂ ಇತರೆ ಕೆಲಸಗಳಿಗೆ ಬಳಸಬಹುದಾಗಿದೆ. ಇದರಿಂದ ನಗರದ ಸ್ವಚ್ಛತೆ ಹಾಗೂ ಸಾರ್ವಜನಿಕ ಆರೋಗ್ಯ ಮಟ್ಟವನ್ನ ಉತ್ತಮಗೊಳಿಸಬಹುದಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಒಳಚರಂಡಿ ಕೊಳವೆ ಮಾರ್ಗ ಅಳವಡಿಕೆ 88.61 ಕಿಲೋಮೀಟರ್, ಆಳಗುಂಡಿಗಳ ವ್ಯವಸ್ಥೆಯ ನಿರ್ಮಾಣ 3190, ಗೃಹ ಸಂಪರ್ಕ ಒದಗಿಸುವ ಸಂಖ್ಯೆ 12,000, ಅಂಬೇವಾಡಿ, ವಿಶೇಷಗಳು, ಗಾಂಧಿನಗರ, ಬರ್ಚಿ ರಸ್ತೆ, ಹಳೆ ದಾಂಡೇಲಿ, ವಿನಾಯಕ ನಗರ, ಬೈಲಪಾರ, ಹಾಲಮಡ್ಡಿಯಲ್ಲಿ ಒಟ್ಟು 7 ವೆಟ್ವೆಲ್ ನಿರ್ಮಾಣ, ಕೆರವಾಡಿ ಗ್ರಾಮದ ಬಳಿ 8 ಎಂಎಲ್ಡಿ ಸಾಮರ್ಥ್ಯದ ಎಸ್ಟಿಆರ್ ಮತ್ತು 0.50 ಎಂಎಲ್ಡಿ ಸಾಮರ್ಥ್ಯದ ಪೈಟೋರೆಂಟ್ ಮಾದರಿ ನಿರ್ಮಾಣ ಪೂರ್ಣಗೊಂಡಿದೆ ಎಂದು ಅಧಿಕಾರಿಗಳು ತಿಳಿಸಿದರು.
ಕೇಂದ್ರ ಪುರಸ್ಕೃತ ಅಮೃತ್ 2.0 ಯೋಜನೆಯಡಿ ನಿರಂತರ ಒತ್ತಡಯುಕ್ತ ಕುಡಿಯುವ ನೀರು ಸರಬರಾಜು ವ್ಯವಸ್ಥೆಯನ್ನು ಕಲ್ಪಿಸುವ ಯೋಜನೆಗೆ ಶಾಸಕ ಆರ್.ವಿ. ದೇಶಪಾಂಡೆ ಭೂಮಿ ಪೂಜೆ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ವಿ ದೇಶಪಾಂಡೆ, ಕಾಳಿ ನದಿ ನೀರನ್ನ ದಾಂಡೇಲಿಗೆ ಕುಡಿಯೋದಕ್ಕಾಗಿ ಬಳಸಲಾಗುತ್ತಿದ್ರೂ ಕೂಡ ಅದು ಕಾಲಮಿತಿ ನೀರು ಸರಬರಾಜು ಇತ್ತು. ಇಲ್ಲಿಯ ಮಹಿಳೆಯರು ಹಾಗೂ ಜನರು ಸೇರಿದಂತೆ ಹಲವರು 24 ಗಂಟೆಗಳ ಕಾಲ ನೀರು ಸರಬರಾಜು ಮಾಡುವಂತೆ ಮನವಿ ಮಾಡಿದ್ದರು. ಆ ಹಿನ್ನೆಲೆಯಲ್ಲಿ ಈ ಯೋಜನೆಯ ಮಂಜೂರಿ ಮಾಡಿಸಿಕೊಂಡು ಬರಲಾಗಿದ್ದು, 61 ಕೋಟಿ ರೂಪಾಯಿ ವೆಚ್ಚದ ಈ ಕಾಮಗಾರಿ ಅತಿ ಶೀಘ್ರವಾಗಿ ಪೂರ್ಣಗೊಳ್ಳಲಿದೆ. ದಾಂಡೇಲಿಯ ಜನಕ್ಕೆ 24 ಗಂಟೆಗಳ ಕಾಲ ನೀರನ್ನ ಒದಗಿಸುವ ವ್ಯವಸ್ಥೆಯಾಗಲಿದೆ. ಇದು ಈ ಭಾಗದ ಮಹಿಳೆಯರಿಗೆ ವಿಶೇಷವಾಗಿ ಅನುಕೂಲವಾಗಲಿದೆ ಎಂದರು.
ಅಲ್ಟಿಮೇಟ್ಲಿ ಈಗ ಇಲ್ಲೇ ನೀರು ಬರ್ತದೆ, ಎರಡು ಅದರಲ್ಲಿ ವಿಭಾಗ ಆಗ್ತವೆ. ಒಂದು ಟ್ರೀಟ್ ಮಾಡಿದ್ದು ಅಫ್ಲುಯೆಂಟ್ ವಾಟರ್ ಯೂಸ್ ಮಾಡಲಿಕ್ಕೆ ಬರ್ತದೆ ಕೈಗಾರಿಕೆಗಳಿಗೆ, ಮತ್ತೊಂದು ಡಿಸ್ಚಾರ್ಜ್ ಮಾಡಬೇಕು, ಅದು ಯೂಸ್ ಮಾಡಲಿಕ್ಕೆ ಬರುವುದಿಲ್ಲ, ಹೌದಲ್ಲ? ಆ ದಿಕ್ಕಿನಲ್ಲಿ ಇದು ಒಂದು ಆಧುನಿಕ ಟೆಕ್ನಾಲಜಿ ಮೊದಲೇ ಬಾರಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಇದು ಅಡಾಪ್ಟ್ ಮಾಡಿದ್ದಾರೆ. ಈ ಟೋಟಲ್ ಯೋಜನೆಗೆ ಅಂದಾಜ
146 ಕ್ರೋರ್ಸ್ ಆಗಿದೆ ಸರ್.
146 ಕೋಟಿ ರೂಪಾಯಿ ವೆಚ್ಚ ಆಗ್ತಾ ಇದೆ. ಮತ್ತು ಇದರಿಂದ drainage system entire Dandeli setup ಆದ ನಂತರ ಒಂದು ದೃಷ್ಟಿಯಿಂದ Dandeli will be a clean, neat and green city.
ಒಳಚರಂಡಿ ಮತ್ತು ನೀರು ಸರಬರಾಜು ಯೋಜನೆಯ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಶಿವರಾಮ್ ನಾಯ್ಕರು ಯೋಜನೆಯ ನೀಲನಕ್ಷೆಯನ್ನ ಪ್ರದರ್ಶಿಸಿ ಈ ಯೋಜನೆಯಿಂದ ಎಷ್ಟು ಜನರಿಗೆ ಅನುಕೂಲ ಮತ್ತು ಆಗುವ ಲಾಭಗಳ ಬಗ್ಗೆ ತಿಳಿಸಿದರು. ವೇದಿಕೆಯಲ್ಲಿ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಪೌರಾಯುಕ್ತ ರಾಜಾರಾಮ್ ಪವಾರ್ ಉಪಸ್ಥಿತರಿದ್ದರು. ಸಹಾಯಕ ಅಭಿಯಂತರರಾದ ರಶೀದ್ ರಿತ್ತಿ, ಸೃಜನ್ಗೌಡ ಮುಂತಾದವರು ಸಹಕರಿಸಿದರು. ಈ ಸಂದರ್ಭದಲ್ಲಿ ಇಲಾಖೆಯ ವತಿಯಿಂದ ಶಾಸಕ ದೇಶಪಾಂಡೆಯವರನ್ನ ಸನ್ಮಾನಿಸಿ ಗೌರವಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.